ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಆದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ಸಿಕ್ಕಿರುವಂಥದ್ದು. ಏನಪ್ಪಾ ಅಂತಂದ್ರೆ, ಈ ಕ್ರಿಕೆಟ್ ಮ್ಯಾಚ್ಗಳು ನಡೆದಂಥ ಸಂದರ್ಭಗಳಲ್ಲಿ ನಮ್ಮ ಕ್ರಿಕೆಟ್ ಪ್ರೇಮಿಗಳು ಸ್ಟೇಡಿಯಂಗೆ ನುಗ್ಗಿಬಿಡ್ತಾರೆ ಕ್ರಿಕೆಟ್ ಮ್ಯಾಚನ್ನು ನೋಡೋದಕ್ಕೆ. ಆ ಒಂದು ಸಂದರ್ಭಗಳಲ್ಲಿ ಆ ಒಂದು ಮ್ಯಾಚ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಅಭಿಮಾನಿಗಳು ಕೂಡ ಅಲ್ಲಿ ಜಮಾಯಿಸಿರ್ತಾರೆ. ಸೊ ಹೀಗಾಗಿ ನೂಕು ನುಗ್ಗಲು ಉಂಟಾಗ್ಬಿಡುತ್ತೆ. ಸೊ ಅದೇ ರೀತಿಯಾಗಿ ಕಳೆದ ಬಾರಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದಷ್ಟು ಜನ ಕಾಲ್ತುಳಿತಕ್ಕೆ ಸಿಕ್ಕಾಕೊಂಡು ಸಾವನ್ನಪ್ಪಿದ್ರು. ಆದ್ರೆ ಈ ತರದ ಸಮಸ್ಯೆಗಳು ಮುಂದೆ ಆಗೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅನ್ನುವಂಥ ಪ್ರಶ್ನೆಗಳು ಕೂಡ ಬಂತು. ಅದಕ್ಕೆ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಿದೆ. ಸರ್ಕಾರದಿಂದ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಭರ್ಜರಿಯಾಗಿರುವಂಥ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಹಾಗಿದ್ರೆ ಅದೇನು, ಏನ್ ಆಗಿರ್ಬೋದು, ಸರ್ಕಾರ ಯಾವ ರೀತಿ ಯೋಚನೆ ಮಾಡಿರ್ಬೋದು ಈ ಸಮಸ್ಯೆಗೆ ಒಂದು ಸೊಲ್ಯೂಷನ್ ಅನ್ನ ಹುಡ್ಕೋದಿಕ್ಕೆ ಅಂತ ಹೇಳಿ ನೀವು ಕೇಳಿದ್ರೆ, ಇಷ್ಟು ದಿನ ಬೆಂಗಳೂರಿನಲ್ಲಿ ಒಂದೇ ಒಂದು ಕ್ರಿಕೆಟ್ ಸ್ಟೇಡಿಯಂ ಇತ್ತು, ಅದು ಚಿನ್ನಸ್ವಾಮಿ ಸ್ಟೇಡಿಯಂ. ಆದ್ರೆ ಈಗ ಮತ್ತೊಂದು ಹೊಸ ಸ್ಟೇಡಿಯಂ ತಲೆ ಎತ್ತೋಕೆ ಸಿದ್ಧವಾಗ್ತಾ ಇದೆ. ಇದು ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಂದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸೂರ್ಯ ನಗರದಲ್ಲಿ ಕರ್ನಾಟಕ ಸರ್ಕಾರ ಈಗ ಮತ್ತೊಂದು ಸ್ಟೇಡಿಯಂ ಅನ್ನ ಓಪನ್ ಮಾಡೋದಕ್ಕೆ ಸಜ್ಜಾಗಿದೆ. ಅದಕ್ಕಾಗಿ ಸುಮಾರು 2350 ಕೋಟಿ ರೂಪಾಯಿಗಳ ಒಂದು ಹಣವನ್ನ ಕೂಡ ರಿಲೀಸ್ ಮಾಡೋದಕ್ಕೆ ಈಗ ರೆಡಿಯಾಗಿದೆ. ಬಹಳ ದೊಡ್ಡ ಮೊತ್ತದ ಒಂದು ಹಣ ಇದು. ಒಂದು ಬೃಹತ್ ವೆಚ್ಚದ ಕ್ರಿಕೆಟ್ ಸ್ಟೇಡಿಯಂ ಅನ್ನ ನಿರ್ಮಾಣ ಮಾಡೋದಕ್ಕೆ ತಾತ್ಕಾಲಿಕವಾಗಿ ಒಂದು ಅನುಮೋದನೆಯನ್ನ ಸರ್ಕಾರ ಕೊಟ್ಟಿರುವಂಥದ್ದು. ಭಾರತದಲ್ಲಿ ಅತಿ ದೊಡ್ಡ ಸ್ಟೇಡಿಯಂ ಅಂತಂದ್ರೆ ಅದು ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂ ಅನ್ನುವಂಥದ್ದು ನಮ್ಮೆಲ್ರಿಗೂ ಗೊತ್ತಿರುವಂತ ವಿಚಾರ. ಅಲ್ಲಿ ಸುಮಾರು 1,32,000 ಆಸನದ ಸಾಮರ್ಥ್ಯವನ್ನ ಹೊಂದಿರುವಂಥದ್ದು ಆ ಒಂದು ಸ್ಟೇಡಿಯಂ. ಅಂದ್ರೆ ಅಷ್ಟು ಜನ ಆರಾಮಾಗಿ ಕೂತ್ಕೊಂಡು ಅಲ್ಲಿ ನಡೆಯುವಂಥ ಕ್ರಿಕೆಟ್ ಪಂದ್ಯವನ್ನ ವೀಕ್ಷಣೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಆದ್ರೆ ಈಗ ನಮ್ಮ ಬೆಂಗಳೂರಿನ ಆನೇಕಲ್ನಲ್ಲಿ ನಿರ್ಮಾಣ ಆಗಲಿರುವಂಥ ಈ ಹೊಸ ಸ್ಟೇಡಿಯಂ ಭಾರತದ ಎರಡನೇ ಅತಿ ದೊಡ್ಡ ಸ್ಟೇಡಿಯಂ ಆಗಲಿದೆ ಅನ್ನುವಂಥದ್ದನ್ನ ನಾವು ನಂಬಬೇಕು ಅಂಡ್ ಅದನ್ನ ನಾವು ಸ್ವೀಕಾರ ಮಾಡಬೇಕು. ಇದು ನಿಜಾನ ಸುಳ್ಳ ಅನ್ನುವಂಥ ಪ್ರಶ್ನೆಗಳು ಬಂದೇ ಬರುತ್ತೆ. ಬಟ್ 100% ಸರ್ಕಾರ ಇದನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಸ್ಟೇಡಿಯಂ ಯಾವ ರೀತಿ ಇರಬೇಕು ಅನ್ನುವಂಥ ಒಂದು ರೂಪುರೇಷೆಯನ್ನು ಕೂಡ ಸಿದ್ಧಪಡಿಸ್ತಾ ಇದೆ. ಯಾಕೆ ಅಂತಂದ್ರೆ ಇದು ಭಾರತದ ಎರಡನೇ ಅತಿ ದೊಡ್ಡ ಸ್ಟೇಡಿಯಂ ಆಗಲಿದೆ. ಹಾಗಾಗಿ ಒಂದಷ್ಟು ವಿಭಿನ್ನವಾಗಿ ಪ್ಲಾನ್ ಮಾಡ್ತಿದೆ ಸರ್ಕಾರ. ಸದ್ಯಕ್ಕೆ ಕೋಲ್ಕತ್ತಾದ ಈಡನ್ ಗಾರ್ಡನ್ ಸ್ಟೇಡಿಯಂ 68,000 ಆಸನಗಳ ಸಾಮರ್ಥ್ಯವನ್ನ ಹೊಂದಿದೆ.
ಭಾರತದ ಎರಡನೇ ಅತಿ ದೊಡ್ಡ ಸ್ಟೇಡಿಯಂ ಆಗಿರುವಂಥದ್ದು ಇದು. ಸೊ ಹಾಗಾಗಿ ನಾವು 68,000 ಆಸನಗಳನ್ನೂ ಮೀರಿ ಇನ್ನೂ ಒಂದಷ್ಟು ಜನ ಜಾಸ್ತಿ ಕೂರೋಕೆ ಅವಕಾಶ ಮಾಡಿಕೊಟ್ರೆ ನಮ್ಮ ಬೆಂಗಳೂರಿನ ಸೂರ್ಯನಗರದಲ್ಲೇ ನಿರ್ಮಾಣವಾಗುವಂಥ ಸ್ಟೇಡಿಯಂ ಎರಡನೇ ಸ್ಥಾನಕ್ಕೆ ಬರುತ್ತೆ. ಆ ಒಂದು ಪ್ಲಾನ್ಗೆ ಸರ್ಕಾರ ಸಜ್ಜಾಗಿದೆ. ಇಲ್ಲಿ ಆನೇಕಲ್ನಲ್ಲಿ ನಿರ್ಮಾಣವಾಗಲಿರುವಂತಹ ಹೊಸ ಸ್ಟೇಡಿಯಂ ಸುಮಾರು 80,000 ಪ್ರೇಕ್ಷಕರ ಆಸನ ಸಾಮರ್ಥ್ಯವನ್ನ ಹೊಂದಿದ್ದು, ಕ್ರೀಡೆಗೆ ಮಾತ್ರ ಅಲ್ಲ, ಸಂಗೀತ ಕಾರ್ಯಕ್ರಮಗಳು, ಸಮ್ಮೇಳನಗಳು ಮತ್ತೆ ಸಾರ್ವಜನಿಕ ಸಭೆಗಳಿಗೂ ಸಹ ವೇದಿಕೆ ಆಗಲಿದೆ. ನೋಡಿ, ಇಷ್ಟು ದೊಡ್ಡ ಒಂದು ಸ್ಟೇಡಿಯಂ ನಿರ್ಮಾಣ ಆಗ್ತಾ ಇದೆ ಅಂದ್ರೆ ಅದು ಕ್ರಿಕೆಟ್ ಆಡುವವರಿಗೆ ಮಾತ್ರ ಸೀಮಿತ ಆಗಬಾರ್ದು. ಅದನ್ನ ಬೇರೆ ಬೇರೆ ಕಾರ್ಯಕ್ರಮಗಳಿಗೂ ಕೂಡ ಬಳಸ್ಕೊಂಡ್ರೆ ಜನ ಅದನ್ನ ನೋಡಿ ಎಂಜಾಯ್ ಮಾಡೋಕ್ಕೂ ಅವರಿಗೆ ಒಂದು ಅವಕಾಶ ಆಗುತ್ತೆ. ಈಗ ಸಾಕಷ್ಟು ಸಿನಿಮಾ ಇವೆಂಟ್ಗಳು ನಡೆಯುತ್ತೆ, ಸೆಲೆಬ್ರಿಟೀಸ್ಗಳು ಬರ್ತಾರೆ. ಅಂತ ಸಂದರ್ಭಗಳಲ್ಲಿ ಬೆಂಗಳೂರಿನ ಬೇರೆ ಬೇರೆ ಜಾಗಗಳಲ್ಲಿ ಅಷ್ಟೊಂದು ಸಂಖ್ಯೆಯ ಜನ ಸೇರಿದಾಗ ಬಹುಶಃ ಅದನ್ನು ಕಂಟ್ರೋಲ್ ಮಾಡಕ್ ಸಾಧ್ಯ ಆಗಲ್ಲ, ಕಾಲ್ತುಳಿತ ಆಗತ್ತೆ, ಬೇರೆ ಬೇರೆ ಸಮಸ್ಯೆಗಳು ಉಂಟಾಗತ್ತೆ. ಅದರ ಬದಲು ಈ ಥರದ ಒಂದು ಸ್ಟೇಡಿಯಂ ನಮ್ಮ ಬೆಂಗಳೂರಿನಲ್ಲಿ ಇದ್ಬಿಟ್ರೆ ಕ್ರಿಕೆಟ್ ಒಂದು ಆಡಕ್ಕೂ ಅವಕಾಶ ಆಗತ್ತೆ, ಸಂಗೀತ ಕಾರ್ಯಕ್ರಮಗಳನ್ನು ಅಲ್ಲಿ ಆಯೋಜನೆ ಮಾಡ್ಬೋದು, ಇನ್ನು ಬೇರೆ ರಾಜಕೀಯ ಸಮ್ಮೇಳನಗಳನ್ನ ಮಾಡಬೇಕು ಅಂದ್ರೂ ಕೂಡ ಅನುಕೂಲ ಆಗುತ್ತೆ. ಇನ್ನು ಯಾರಾದರೂ ಬೇರೆ ರಾಜ್ಯಗಳಿಂದ ತೆಲುಗು, ತಮಿಳು, ಬಾಲಿವುಡ್ ಸೂಪರ್ ಸ್ಟಾರ್ಗಳು ನಮ್ಮ ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಅಂದಾಗ ಅವ್ರನ್ನ ನಾವು ಅಲ್ಲಿ ನೋಡೋಕೆ ಅವಕಾಶ ಆಗುತ್ತೆ, ಯಾವುದೇ ಸಮಸ್ಯೆಗಳಾಗಲ್ಲ. ಮತ್ತೆ ಸಾರ್ವಜನಿಕ ಸಭೆ ಸಮಾರಂಭಗಳಿಗೂ ಕೂಡ ಅದು ಒಂದು ವೇದಿಕೆ ಆಗಲಿದೆ. ಅಂದ್ರೆ ಇನ್ನು ಬೇರೆ ಯಾವ್ದಾದ್ರು ಒಂದು ಮದುವೆನೇ ಅಂತ ಇಟ್ಕೊಳ್ಳಿ ಅಥವಾ ಯಾವುದೋ ಒಂದು ಫಂಕ್ಷನ್ ಅಂತ ಇಟ್ಕೊಳ್ಳಿ, ಸೊ ಲಕ್ಷಾಂತರ ಜನ ಸೇರ್ತಾರೆ ಅಂತಂದಾಗ ಅಂತ ಒಂದು ಸ್ಟೇಡಿಯಂ ಉಪಯೋಗಕ್ಕೆ ಬರುತ್ತೆ. ಸೊ ಹಾಗಾಗಿ ಸರ್ಕಾರ ಈ ಒಂದು ಉದ್ದೇಶವನ್ನ ಹೊಂದಿದೆ. ಈ ಯೋಜನೆಯ ಪ್ರಮುಖ ಉದ್ದೇಶ ಇರುವಂಥದ್ದು ಹಳೆಯ ಚಿನ್ನಸ್ವಾಮಿ ಸ್ಟೇಡಿಯಂ ಎದುರಿಸ್ತಾ ಇರುವಂತಹ ಆಸನದ ಸೀಮಿತತೆಯನ್ನ ನಿವಾರಣೆ ಮಾಡುವಂಥದ್ದು. ಅಂದ್ರೆ ಅಲ್ಲಿ ಏನ್ ಕಡಿಮೆ ಜನ ಕೂತ್ಕೊಳ್ಳೋಕ್ ಮಾತ್ರ ಅವಕಾಶ ಇದೆ, ಹೆಚ್ಚು ಜನ ಕೂರೋಕ್ ಅವಕಾಶ ಇಲ್ಲ. ಆ ಕೊರತೆಯನ್ನ ನಿವಾರಣೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಭಾರತದ ಎರಡನೇ ಸ್ಟೇಡಿಯಂ ಅನ್ನ ನಿರ್ಮಾಣ ಮಾಡೋಕೆ ಇದೀಗ ರಾಜ್ಯ ಸರ್ಕಾರ ಹೊರಟಿದೆ. ಈಗಾಗಲೇ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಕೇವಲ 32,000 ಆಸನಗಳನ್ನ ಮಾತ್ರ ಹೊಂದಿದೆ. ಅಲ್ಲಿ ಏನಾದ್ರೂ ಒಂದ್ 10,000 ಜಾಸ್ತಿ ಆದ್ರೂ ಕೂಡ ಕಷ್ಟ ಆಗತ್ತೆ ಜನರಿಗೆ. ಹಾಗಾಗಿ ಈ ಒಂದು ಪ್ಲಾನ್ ದೇಶದ ಆಧುನಿಕ ಕ್ರಿಕೆಟ್ ಮೈದಾನಗಳಿಗೆ ಹೋಲಿಕೆ ಮಾಡಿದ್ರೆ ಇದು ಬಹಳ ಕಡಿಮೆ. ಚಿನ್ನಸ್ವಾಮಿ ಸ್ಟೇಡಿಯಂನ ಆಸನದ ವ್ಯವಸ್ಥೆ ಬಹಳ ಕಡಿಮೆ ಇದೆ. ಹಾಗಾಗಿ ಹೊಸ ಸ್ಟೇಡಿಯಂ ನಿರ್ಮಾಣದಿಂದ ದೇಶದ ದೊಡ್ಡ ದೊಡ್ಡ ಕ್ರಿಕೆಟ್ ಪಂದ್ಯಗಳು, ಅಂತಾರಾಷ್ಟ್ರೀಯ ಟೆಸ್ಟ್, T20 ಹಾಗೆ ODI ಪಂದ್ಯಗಳನ್ನು ಕೂಡ ಕರ್ನಾಟಕದಲ್ಲಿ ಆಯೋಜನೆ ಮಾಡುವುದಕ್ಕೆ ಒಂದು ಉತ್ತಮ ಅವಕಾಶ ಕೂಡ ಸೃಷ್ಟಿ ಆಗಲಿದೆ. ಇದು ಒಂದು ಒಳ್ಳೆಯ ವೇದಿಕೆ ಆಗತ್ತೆ. ಬೇರೆ ಬೇರೆ ಪಂದ್ಯಾವಳಿಗಳನ್ನ ವೀಕ್ಷಣೆ ಮಾಡೋಕ್ಕೂ ಕೂಡ ಅನುಕೂಲ ಆಗತ್ತೆ. ಜೊತೆಗೆ ಒಂದಷ್ಟು ಆದಾಯವನ್ನು ಕೂಡ ಸೃಷ್ಟಿ ಮಾಡುವಂಥ ಒಂದು ಉದ್ದೇಶ ಖಂಡಿತವಾಗ್ಲೂ ಇದೆ. ಈಗ ಒಂದು ಕ್ರಿಕೆಟ್ ಸ್ಟೇಡಿಯಂಗೆ ಹೋಗ್ತೀವಿ ಅಂದ್ರೆ ಅಲ್ಲೇನು ಫ್ರೀ ಆಗಿ ಬಿಟ್ಬಿಡ್ತಾರ, ಒಂದು ಪಾಸ್ ವ್ಯವಸ್ಥೆನೋ ಏನೋ ಒಂದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಒಂದು ಕಡೆ ಆದಾಯದ ಮೂಲವೂ ಹೌದು, ಮತ್ತೆ ಆ ಸ್ಟೇಡಿಯಂ ಅನ್ನ ನಿರ್ವಹಣೆ ಮಾಡಬೇಕಾಗತ್ತಲ್ಲ, ಅದರ ವೆಚ್ಚವನ್ನ ಕೂಡ ಅವರು ಭರಿಸ್ಬೇಕಾಗತ್ತೆ. ಹಾಗಾಗಿ ಅದು ಯಾರ ಮೇಲೆ ತಲೆ ಮೇಲೆ ಹಾಕ್ತಾರೆ? ಕ್ರಿಕೆಟ್ ನೋಡುವಂಥವ್ರು ಅಥವಾ ಆ ಸ್ಟೇಡಿಯಂನಲ್ಲಿ ಫಂಕ್ಷನ್ಗಳನ್ನು ನೋಡೋಕೆ ಬರುವಂಥವ್ರ ತಲೆ ಮೇಲೆ ಹಾಕ್ತಾರೆ. ಸೊ ಒಂದು ಉದ್ದೇಶ ಒಳ್ಳೇದೇ, ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶ ಒಳ್ಳೇದೇ, ಅದಾಗಲಿ ಅನ್ನುವಂಥ ಆಶಯ ಬಹಳ ವರ್ಷಗಳ ಹಿಂದಲೂ ಕೂಡ ಇದೆ. ಯಾಕೆಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಇಷ್ಟು ದೊಡ್ಡ, ಬೆಂಗಳೂರಿಗೆ ಅದೊಂದೇ ದೊಡ್ಡ ಸ್ಟೇಡಿಯಂ ಇರುವುದು, ಇನ್ನೊಂದು ಸ್ಟೇಡಿಯಂ ಬೇಕು ಅನ್ನುವಂಥ ಒಂದಷ್ಟು ಆ ಬೇಡಿಕೆಗಳಿತ್ತು. ಬಟ್ ಈಗ ಆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆ ಘಟನೆ ಆದ ಬಳಿಕ ಈಗ ಬಹುಶಃ ಸರ್ಕಾರಕ್ಕೆ ಜ್ಞಾನೋದಯ ಆಗಿದೆ ಅನ್ಸುತ್ತೆ, ಇನ್ನೊಂದು ಸ್ಟೇಡಿಯಂ ಬೇಕು ನಮ್ಮ ಬೆಂಗಳೂರಿಗೆ ಅಂತ ಹೇಳಿ. ಸೊ ಹಾಗಾಗಿ ಸರ್ಕಾರ ಈ ಯೋಜನೆಯ ಸಂಪೂರ್ಣ ವಿವರಗಳನ್ನ ತಿಳ್ಕೊಳ್ಳೋದಕ್ಕೆ ವಿವರವಾದಂತಹ ಯೋಜನಾ ವರದಿ ಅಂದ್ರೆ DPR ಪಡೆಯುವ ನಿರ್ಧಾರವನ್ನ ಮಾಡಿದೆಯಂತೆ. ಅಂತಿಮ ವೆಚ್ಚ ಮತ್ತೆ ಯೋಜನೆ ಅನುಮೋದನೆ ಪರಿಶೀಲನೆಯ ನಂತರ ಇದನ್ನ ನಾವು ನಿರ್ಧಾರ ಮಾಡ್ತೀವಿ ಅಂತ ಹೇಳಿ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ HK Patil ಅವರು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ಒಂದು ಪ್ಲಾನ್ ಏನಿದೆ, ಈ ಪ್ಲಾನ್ ಹೆಂಗ್ ವರ್ಕ್ ಆಗತ್ತೆ ಅಂಡ್ ಎಷ್ಟು ಬಡ್ಜೆಟ್ ಆಗತ್ತೆ, ಆಮೇಲೆ ಅದನ್ನ ಹೇಗೆ ನಿರ್ವಹಣೆ ಮಾಡಬೇಕು, ಇದೆಲ್ಲವೂ ಕೂಡ ಒಂದು ಡ್ರಾಫ್ಟ್ ರೆಡಿ ಆಗಬೇಕು. ಆ ಡ್ರಾಫ್ಟ್ ರೆಡಿ ಆದ್ಮೇಲೆ ಅದು ನಮ್ಮ ಬಜೆಟಿಗೆ ತಕ್ಕನಂಗೆ ಬರುತ್ತಾ, ಓಕೆ ಮಾಡ್ಬೋದಾ, ಮಾಡಿದ್ರೆ ಎಲ್ಲ ವರ್ತ್ ಅಂತ ಅನ್ಸುತ್ತಾ, ಅದೆಲ್ಲವನ್ನ ಪರಿಶೀಲನೆ ಮಾಡಿ ಅದಾದ ಬಳಿಕ ನಾವು ಜಾರಿಗೆ ತರ್ತೀವಿ. ಆ ಒಂದು ಸ್ಟೇಡಿಯಂನ ಎಲ್ಲಿ ಈಗಾಗಲೇ ಸೂರ್ಯನಗರದಲ್ಲೇ ಮಾಡಬೇಕು ಅನ್ನುವಂಥ ಒಂದು ಪ್ಲ್ಯಾನ್ ಏನೋ ರೆಡಿ ಆಗಿದೆ, ಲೊಕೇಶನ್ ಕೂಡ ಫಿಕ್ಸ್ ಆಗಿದೆ, ಬಟ್ ಒಂದಷ್ಟು ರೂಪುರೇಷೆಗಳು ರೆಡಿ ಆಗಬೇಕಾಗಿದೆ. ಸೊ ಹಾಗಾಗಿ ನಾವು ವೆಯ್ಟ್ ಮಾಡಬೇಕು. ಜೊತೆಗೆ ಈ ಹೊಸ ಮೈದಾನ ಕೇವಲ ಕ್ರೀಡಾ ಪ್ರೇಮಿಗಳಿಗೆ ಅಷ್ಟೇ ಅಲ್ಲ, ಸ್ಥಳೀಯ ಆರ್ಥಿಕತೆಗೆ ಸಹ ಸಹಾಯ ಮಾಡಲಿದೆ. ಅಂದ್ರೆ ಅಲ್ಲಿ ಉದ್ಯಮ ಸೃಷ್ಟಿಯಾಗುತ್ತೆ. ಈಗ ಒಂದು ಸ್ಟೇಡಿಯಂ ಅಂತಂದ್ರೆ ಅದೇನು ಖಾಲಿ ಇರಲ್ಲ, ಅದನ್ನ ನಿರ್ವಹಣೆ ಮಾಡಬೇಕು ಅಂತಂದಾಗ ಒಂದಷ್ಟು ಸಿಬ್ಬಂದಿಗಳು ಬೇಕಾಗ್ತಾರೆ. ಮತ್ತೆ ಅಲ್ಲಿ ಒಂದು ಕ್ರಿಕೆಟ್ ಪ್ರೇಮಿಗಳು ಬರ್ಬೋದು ಅಥವಾ ಯಾರೇ ಬರ್ಬೋದು, ಆ ಒಂದು ಪಂದ್ಯವನ್ನ ಅಥವಾ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುವಾಗ ಅವರಿಗೆ ಎಂಜಾಯ್ಮೆಂಟ್ಗೆ, ಎಂಟರ್ಟೈನ್ಮೆಂಟ್ಗೆ ಅಂತ ಹೇಳಿ ತಿನ್ನಕ್ಕೇನಾದ್ರೂ ಬೇಕು, ಹಸಿವಾಗುತ್ತೆ, ಜ್ಯೂಸ್ ಬೇಕು, ನೀರು ಬೇಕು. ಸೊ ಈ ಥರದ್ದೆಲ್ಲ ಒಂದಷ್ಟು ಅಂಗಡಿಗಳಲ್ಲಿದ್ರೆ ಅದು ಸ್ಥಳೀಯವಾಗಿ ಅಲ್ಲಿ ಸುತ್ತಮುತ್ತ ಇರುವಂಥವ್ರಿಗೂ ಕೂಡ ಅದು ಅನುಕೂಲ ಆಗುತ್ತೆ ಆ್ಯಂಡ್ ಅದರಿಂದ ಇನ್ಕಮ್ ಕೂಡ ಬರುತ್ತೆ, ಒಂದಷ್ಟು ಉದ್ಯೋಗಗಳು ಕೂಡ ಸೃಷ್ಟಿಯಾಗುತ್ತೆ ಅನ್ನುವಂಥದ್ದು ಮತ್ತೊಂದು ಉದ್ದೇಶ. ಸ್ಟೇಡಿಯಂ ನಿರ್ಮಾಣ ಮತ್ತೆ ನಡವಳಿಕೆ ಪ್ರಕ್ರಿಯೆಯಲ್ಲಿ ಸಾವಿರಾರು ಉದ್ಯೋಗ ಅವಕಾಶಗಳು ಕೂಡ ಸೃಷ್ಟಿ ಆಗಲಿದೆ. ಸ್ಥಳೀಯ ವ್ಯಾಪಾರಿಗಳು ಮತ್ತೆ ಹೋಟೆಲ್ ಮಾಲೀಕರು, ತಂತ್ರಜ್ಞರು ಇದರಿಂದ ಲಾಭ ಪಡೆಯುವಂಥ ನಿರೀಕ್ಷೆ ಕೂಡ ಇದೆ. ಅಂದ್ರೆ ಈಗ ಅಲ್ಲಿ ಒಂದಷ್ಟು ಟೆಕ್ನಿಷಿಯನ್ಗಳು ಕೂಡ ಬೇಕಾಗ್ತಾರೆ ಅದನ್ನ ನಿರ್ವಹಣೆ ಮಾಡೋದಕ್ಕೆ. ಟೆಕ್ನಿಕಲ್ ಆಗಿ ಒಂದಷ್ಟು ಉದ್ಯೋಗ ಅವಕಾಶಗಳು ಕೂಡ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಕ್ರೀಡಾ ಮತ್ತು ಮನರಂಜನೆ ಕ್ಷೇತ್ರದಲ್ಲಿ ಹೊಸ ಬೃಹತ್ ಹುದ್ದೆಗಳು ಸೃಷ್ಟಿಯಾಗ್ತಾ ಇದೆ. ಇದು ಒಂದಷ್ಟು ಜನರಿಗೆ ಖುಷಿ ವಿಚಾರ. ಅದರಲ್ಲೂ ಪ್ರಮುಖವಾಗಿ ಸೂರ್ಯನಗರದ ಸುತ್ತಮುತ್ತ ಇರುವಂಥ ಸ್ಥಳೀಯರಿಗೆ ಇದು ಬಹಳ ಪ್ರಮುಖವಾಗಿರುವಂಥ ವಿಚಾರ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಸರ್ಕಾರ ಇದರ ಬಗ್ಗೆ ಚಿಂತನೆ ನಡೆಸದೆ ಪ್ಲಾನ್ ಹಾಕಿದೆ. ಈಗ ಸದ್ಯಕ್ಕೆ ಯಾವಾಗ ಅದಕ್ಕೆ ಒಂದು ಅಡಿಗಲನ್ನ ಹಾಕ್ತಾರೋ, ಆ ಸೂರ್ಯನಗರದಲ್ಲಿ ಹೋಗಿ ಒಂದು ಭೂಮಿ ಪೂಜೆ ಮಾಡಬೇಕಲ್ಲ, ಸೊ ಅದಕ್ಕೊಂದು ದಿನಾಂಕ ನಿಗದಿ ಆಗಬೇಕು, ಮತ್ತು ಎಷ್ಟು ಬಜೆಟ್ಟು, ಏನು ಎತ್ತ ಎಲ್ಲವೂ ಕ್ಯಾಲ್ಕುಲೇಟ್ ಆದಮೇಲೆ ಅಧಿಕೃತವಾಗಿ ಸುದ್ದಿ ಹೊರಗಡೆ ಬರುತ್ತೆ. ಬಟ್ ಈಗ ಸದ್ಯಕ್ಕೆ ಇರುವಂಥ ಮಾಹಿತಿಗಳ ಪ್ರಕಾರ ನಮ್ಮ ಬೆಂಗಳೂರಿಗೆ ಭಾರತದ ಅತಿ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಬರುವಂಥ ನಿರೀಕ್ಷೆ ಇದೆ. ಸೊ ಹಾಗಾಗಿ ಯಾರೆಲ್ಲ ಕಾಯ್ತಾ ಇದ್ದೀರೋ, ಸೊ ನಿಮ್ಮೆಲ್ರಿಗೂ, ಕ್ರಿಕೆಟ್ ಪ್ರೇಮಿಗಳಿಗೂ ಇದು ಒಂದು ಗುಡ್ ನ್ಯೂಸ್ ಅಂತ ಹೇಳಿ ಹೇಳಬಹುದು.